Hi, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಟೈಮ್ ಬಂದು ಎಂಟೂವರೆ ಆಗಿದೆ. ಬಟ್ ಇವತ್ತು ಎದ್ದೇಳಬೇಕಾದ್ರೇ ಏನೋ ಒಂಥರ ಬೇಜಾರು. ಸೊ ಹಂಗೇ ಮಲ್ಗೋಣ ಅನ್ನಿಸ್ತಾ ಇದೆ. ಬಟ್ ಏನೂ ಕೆಲಸ ಮಾಡಿಲ್ಲ, ಶುಕ್ರವಾರ ಇವತ್ತು. ಮನೆ ಕ್ಲೀನ್ ಮಾಡಬೇಕು ಅಂದರೆ ನೆನ್ನೆನೂ ಮಾಡಿದೆ, ಇವತ್ತು ಮಾಡಿ ಜಸ್ಟ್ ದೀಪ ಹಚ್ತೀನಿ ಅಷ್ಟೆ. ಬಟ್ ಏನು ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅದೊಂದು ಸ್ಪಿರಿಟ್ ಇರುತ್ತೆ, ಕೆಲಸ ಮಾಡಬೇಕು, ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು. ಇವತ್ತು ಎದ್ದರೆ ಕೆಲಸ ಮಾಡೋಕ್ಕೆ ಮೂಡಿಲ್ಲ. ಸೊ ಏನು ಮಾಡೋದು ಅಂತಲೂ ಗೊತ್ತಾಗದೆ ಸುಮ್ಮನೆ ಕೂತಿದ್ದೀನಿ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೀಗೆ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ,
ಫೈನಲಿ ನಾನು ಮನ್ಸು ಮಾಡಿ ಕೆಲಸ ಮಾಡೋಣ ಅಂತ ಹೇಳಿಬಿಟ್ಟು, ಸೊ ಕೆಲಸ ಮಾಡೋಕ್ಕೆ ನನ್ನ ಜಡೆಯನ್ನು ಕಟ್ತಾ ಇದ್ದೀನಿ. ಹೆಣ್ಮಕ್ಳು ಹಿಂಗೆ ಅಲ್ವಾ, ಕೆಲಸ ಮಾಡಬೇಕಾದ್ರೆ ಫುಲ್ ಹೇರೆಲ್ಲ ಟೈ ಮಾಡಿಬಿಡ್ತಾರೆ. ಸೊ ನಾನು ಕೂಡ ಅದೇ ಥರ ಟೈ ಮಾಡಿಕೊಂಡು, ಸೊ ಫಸ್ಟು ನಾನು ನನ್ನ ಬೆಡ್ಶೀಟು ಮತ್ತು ಈ ಬೆಡ್ ಸ್ಪ್ರೆಡ್ ಎಲ್ಲನೂ ಫಸ್ಟು ನೀಟ್ ಮಾಡ್ಕೊಂಬಿಡ್ತೀನಿ. ಸೊ ನೀಟ್ ಮಾಡ್ಕೊಂಡ್ಮೇಲೆ ನಾನು ನೀಟಾಗಿ ಅದೆಲ್ಲ ಒದ್ರಿ, ಅದ್ರ ಮೇಲೆಲ್ಲ ಮಣ್ಣೆಲ್ಲ ಇಲ್ಲದೆ ಇರೋ ಥರ ಒದ್ರಿ, ಸೊ ಫುಲ್ಲು ನೀಟ್ ಮಾಡ್ಕೊತೀನಿ. ನಾನು ಫಸ್ಟು ಎದ್ದಿದ ತಕ್ಷಣ ದೇವ್ರಿಗೆ ಕೈ ಮುಗಿದು ಮಾಡುವಂಥ ಕೆಲಸನೇ ಇದು. So as usual every day ಇದೆ ನನ್ನ ರುಟೀನು, ಅದೇನು ಚೇಂಜೇ ಆಗಲ್ಲ. ಸೊ ನಾನು ಒಂಥರ ಟೈಮ್ ಟೇಬಲ್ ಥರ ಹಾಕ್ಕೊಂಬಿಟ್ಟಿರ್ತೀನಿ. ಈ ಈ ಟೈಮಿಂಗಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ, ಆಮೇಲೆ ಈ ಕೆಲಸ ಅಂದ್ಕೊಂಡು. ಸೊ ಕಸ ಗುಡಿಸ್ತಿರೋ ಗ್ಯಾಪಲ್ಲಿ ಒಂದು ಕಾರ್ಡ್ ಸಿಕ್ತು. ಅದೇನು ಕಾರ್ಡ್ ಅಂದರೆ ತಿಥಿ ಕಾರ್ಡು. ಸೊ ಯಾರಪ್ಪ ಸತ್ತೋಗಿರೋದು ಅಂತ ನೋಡ್ತಾ ಇದ್ದೆ, ಯಾರೋ ವಯಸ್ಸಾಗಿರೋ ಅಜ್ಜಿ ಸತ್ತೋಗಿದ್ರು. ಸೊ ಹಾಗೆ ನೋಡಿಬಿಟ್ಟು ಅದನ್ನು ಅಲ್ಲೇ ಇಟ್ಬಿಟ್ಟು ಕಸ ಗುಡ್ಸೋಣ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಕಸ ಗುಡಿಸ್ತಾ ಇದ್ದೆ. ಸೊ ಕಸ ಗುಡಿಸಿ ನಾನು ಮನೆ ಒರೆಸಿ, ಪಾತ್ರೆ ತೊಳೆದು, ಸ್ನಾನ ಮಾಡಿ, ದೇವ್ರ ಪೂಜೆ ಎಲ್ಲನೂ ಮಾಡಿ, ಸೊ ಕೊನೆಗೆ ನಾನು ಟ್ಯೂಷನ್ ಮಾಡಾದಮೇಲೆ ನಮ್ಮಪ್ಪ ಚಿಕನ್ ತೊಗೊಂಬಂದಿದ್ರು. ಸೊ ನೈಟು ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಚಿಕನ್ ಮಾಡ್ತಾಯಿದ್ದೆ. ಸೊ ಅಷ್ಟೆಲ್ಲ ನನ್ನ ಕೆಲಸಗಳನ್ನ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸಂಜೆ ತನಕ ಅದೇ ಕೆಲಸ ಆಗೋಯ್ತು, ಸೋಂಬೇರಿತನ ಮಾಡಿ ಮಾಡಿ. ಸೊ ನಾನಿಲ್ಲಿ ಇವತ್ತು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಪಲಾವ್ ಮಾಡೋಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ನಾನು ಇಲ್ಲಿ ಮಸಾಲೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿದ್ದೆ, ಬಟ್ ಆ ಮುಚ್ಚಳನ ಟೈಟಾಗಿ ಹಾಕದೆ ನಾನು ಆನ್ ಮಾಡಿಬಿಟ್ಟೆ ಸ್ವಿಚ್ನ. ಸೊ ಅದು ಸ್ವಲ್ಪ ಆರಿಬಿಡ್ತು. ಇದು ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿ ಇದೊಂದು ಕೆಲಸ ಎಕ್ಸ್ಟ್ರಾನ ಆಗ ಆಗಲೇ ಟೈಮ್ ಬೇರೆ ಆಗಿಬಿಟ್ಟಿತ್ತು.
ಸೊ ಓಕೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ, ಸೊ ನಾನು ರುಬ್ಬಾದ್ಮೇಲೆ ನಾನು ಇಲ್ಲಿ ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ಸೊ ಮ್ಯಾರಿನೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ಸೊ ಇದು ಹಾಕ್ಕೊಂಡ್ಮೇಲೆ ನೋಡಿದೆ ಕಲ್ಸೋಕ್ಕಾಗಲ್ಲ ಇದರಲ್ಲಿ ಅಂತ ನನಗೆ ಅನ್ನಿಸ್ತು. ಸೊ ಬೇರೆ ಪಾತ್ರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬೇರೆ ಪಾತ್ರೆನ ತೊಗೊಂಡು ಸೊ ಇದರಲ್ಲಿರುವಂಥ ಚಿಕನ್ನ ನಾನು ಈ ಪಾತ್ರೆಗೆ ಹಾಕಿದೆ. ಸೊ ಕಲ್ಸೋಕ್ಕೆಲ್ಲ ಫ್ರೀಯಾಗಿರಬೇಕಲ್ವ ಅಂತ ಹೇಳ್ಬಿಟ್ಟು ಸೊ ನಾನು ಇದಾದಮೇಲೆ ಇದಕ್ಕೆ ಪಲಾವ್ ಪೌಡರು, ಪಲಾವ್ ಪೌಡರ್ನ ನೀವು ಡೈರೆಕ್ಟಾಗಿ ಬೇಕಾದ್ರೆ ಅಲ್ಲಿಗೆ ಹಾಕ್ಬೋದು, ಬಟ್ ನಾನು ಇಲ್ಲಿ ಒಟ್ಟಿಗೆ ಮ್ಯಾರಿನೇಟ್ ಮಾಡ್ತಿರೋದ್ರಿಂದ ಎಲ್ಲ ಪೌಡರ್ನ ಹಾಕಿ ಸೊ ಇಲ್ಲೇ ನಾನು ಒಟ್ಟಿಗೆ ಹಾಕ್ಬಿಡ್ತೀನಿ. ಸೊ ನಾನಿಲ್ಲಿ ಮ್ಯಾರಿನೇಟ್ ಮಾಡೋಕ್ಕೆ ಪಲಾವ್ ಪೌಡರು, ಚಿಕನ್ ಮಸಾಲ ಮತ್ತು ಗರಂ ಮಸಾಲ ನಾನು ಆ್ಯಡ್ ಮಾಡ್ತೀನಿ. ಸೊ ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸೊ ಎಷ್ಟು ಕೆ ಜಿಗೆ ಎಷ್ಟು ಹಾಕಬೇಕು ಅನ್ನೋದನ್ನು ಮೆಸರ್ಮೆಂಟ್ ತೊಗೊಂಡು ಹಾಕಿ, ತುಂಬ ಹಾಕಿದ್ರೂ ಕೂಡ ಚೆನ್ನಾಗಿರಲ್ಲ. ಸೊ ಇಲ್ಲಿ ಗರಂ ಮಸಾಲ, ಚಿಕನ್ ಮಸಾಲಾನ ಹಾಕಿಬಿಟ್ಟು ಸೊ ಅದಾದಮೇಲೆ ನಾನು ಮೊಸರನ್ನ ಆ್ಯಡ್ ಮಾಡ್ತೀನಿ. ಮೊಸರು ಕೂಡ ಅಷ್ಟೇ ತುಂಬ ಹಾಕಬೇಡಿ, ಸ್ವಲ್ಪ ಹಾಕಿ. ಸೊ ನಾವು ಟೊಮೊಟೊ ಮತ್ತು ನಿಂಬೆಹಣ್ಣ ಯೂಸ್ ಮಾಡೋದ್ರಿಂದ ಸ್ವಲ್ಪ ಹಾಕಿದ್ರು ನಡೆಯುತ್ತೆ. ಸೊ ಸ್ವಲ್ಪ ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕೋಬೇಕು.
ಪಲಾವ್ ಮಾಡ್ತಾವನ್.
ಹಾಕ್ ಹಾಕ್ಕೊಂಡ್ರು ಹಾಕೋಬೋದು, ಇಲ್ಲಾಂದರೆ ನಿಮಗೆ ಬಿಟ್ಟಿದ್ದು. ಸೊ ನಾನು ನಿನ್ನೆ ನಾನು ಮಾಡಿದಾಗ ನಾನು ಹಾಕಿರಲಿಲ್ಲ ಇದನ್ನು. ಸೊ ಅದನ್ನು ಚೆನ್ನಾಗಿ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಕೂಡ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು.
ಚೀಲ.
ಮ್ಯಾರಿನೇಟ್ ಮಾಡಾದಮೇಲೆ ನಾನು ನಾನು ತುಂಬ ಜಾಸ್ತಿ ಏನೂ ಹಾಕಲ್ಲ ಇದಕ್ಕೆ, ಸಿಂಪಲಾಗಿ ನಾನು ಮಾಡೋದು. ಎಲ್ಲರೂ ಹೆಂಗೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಮಾಡೋ ವೇ ಈ ಥರ ಇರುತ್ತೆ. ಸೊ ನಾನು ಈರುಳ್ಳಿನ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಸುಮಾರು ನಮ್ಮ ಮನೆಯಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಬಂದಿದ್ರು. ಆ ಮುಕ್ಕಾಲು ಕೆ ಜಿಗೆ ಆಗುವಷ್ಟು ನಾನು ಒಂದು ನಾಲ್ಕೈದು ಈರುಳ್ಳಿನ ತೆಗೆದು ಸಿಪ್ಪೆ ಎಲ್ಲ ಸುಲಿದು ಅದನ್ನು ಕ್ಲೀನ್ ಮಾಡಿ, ಅಂದರೆ ನೀರಲ್ಲಿ ವಾಶ್ ಮಾಡ್ಕೋತೀನಿ. ಸೊ ಸಣ್ಣ ಸಣ್ಣ ಕಲ್ಲು ಮಣ್ಣು ಏನಾದರೂ ಇದ್ದರು ಅಂತ ಹೇಳ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ವಾಶ್ ಮಾಡಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಅದಾದಮೇಲೆ ನಾನು ಇದಕ್ಕೆ ಟೊಮೊಟೊನ ನಾನು ಚೆನ್ನಾಗಿ ತೊಳೆದು ನಾನು ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಸೊ ಇದು ಹುಳಿ ಟೊಮೊಟೊ ಆಗಿರೋದ್ರಿಂದ ತುಂಬ ಟೊಮೊಟೊ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ನಾನು ಅದಕ್ಕೆ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಸೊ ಟೊಮೊಟೊ ಜೊತೆಗೆ ನಾನು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸೊ ಆಪ್ಷನಲ್ಲು ಮೆಂತ್ಯ ಸೊಪ್ಪು, ಬಟ್ ಚೆನ್ನಾಗಿರುತ್ತೆ ಹಾಕಿದ್ರೆ. ಸೊ ನಾನು ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ ಪಲಾವ್ ಮಾಡೋಕ್ಕೆ. ಸೊ ಇವಾಗ ಇಲ್ಲೊಂದು ಬಾಣಲಿ ತೊಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಈ ಪಲಾವ್ ಎಲೆ, ಪಲಾವ್ಗೆ ಏನೇನು ಬೇಕು ಸೊ ಮೊಗ್ಗು ಅದೆಲ್ಲ ಹಾಕಿ ನಾನು ತುಪ್ಪ ಬೇರೆ ತುಪ್ಪ ಇಲ್ಲದೆ ಇರೋ ಕಾರಣ ನಾನು ಬೆಣ್ಣೆಯಲ್ಲಿ ಕಾಯಿಸಿರುವಂಥ ಕಾಯಿಸೋ ತುಪ್ಪನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತುಪ್ಪ ಏನು ಹಾಕ್ಕೊಂಡಿಲ್ಲ. ಸೊ ನಾನು ಜಾಸ್ತಿ ಪ ಅಂದರೆ ಪಲಾವ್ ಮಸಾಲೆ ಎಲ್ಲ ನಾನು ಹಾಕೋಕ್ಕೋಗಲ್ಲ, ಜಸ್ಟ್ ಪಲಾವ್ ಎಲೆ, ಕಸ್ತೂರಿ ಮೇಥಿ, ಮರಾಠ ಮೊಗ್ಗು ಇಷ್ಟನ್ನು ಹಾಕ್ತೀನಿ. ಸೊ ಇದಾದಮೇಲೆ ಈರುಳ್ಳಿನ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸೊ ಈ ಟೊಮೊಟೊ ಸ್ವಲ್ಪ ಫ್ರೈ ಆಗಬೇಕಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು. ನಾನು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಕ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಟೊಮೊಟೊ ಫ್ರೈ ಆಗೋ ತನಕ ಫ್ರೈ ಮಾಡಬೇಕು. ಇದಾದಮೇಲೆ ನಾನು ಸೊಪ್ಪನ್ನು ನೀವು ಬೇಕಿದ್ದರೆ ಆಮೇಲೂ ಹಾಕೋಬೋದು, ಬಟ್ ನಾನು ಡೈರೆಕ್ಟ್ ಇಲ್ಲಿಗೆ ಹಾಕೊಂಬಿಡ್ತಾಯಿದ್ದೀನಿ. ಸೊ ಇಲ್ಲಿಗ ಅದು ಫ್ರೈ ಆದರೆ ಮೆಂತ್ಯ ಸೊಪ್ಪು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ನಾನು ಇಲ್ಲಿಗೆ ಡೈರೆಕ್ಟ್ ಹಾಕ್ಕೊಂಡೆ. ಅದು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನು ಇಲ್ಲಿ ಪೇಸ್ಟು ಏನು ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಾಡ್ಕೊಂಡಿರುವಂಥ ಪೇಸ್ಟನ್ನು ನಾನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೂ ಅಷ್ಟೇ ನೀರು ಹಾಕಬಾರ್ದು. ಸೊ ಇದೇನಿದೆ ಹಸಿ ವಾಸನೆ ಎಲ್ಲ ಹೋಗಿ ಆ ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಏನು ಮ್ಯಾರಿನೇಟ್ ಮಾಡಿರ್ತೀವಿ ಆ ಚಿಕನ್ನು ಕೂಡ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಅಷ್ಟೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು, ಅಲ್ಲಿ ತನಕನೂ ಕೂಡ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಆ್ಯಡ್ ಮಾಡಿಬಿಟ್ರೆ ಅದು ಹಸಿ ಸ್ಮೆಲ್ ಏನೇನಿರುತ್ತೆ ಅದೆಲ್ಲ ಹೋಗಲ್ಲ. ಸೊ ನಾನು ಇದನ್ನು ತೊ ಚೆನ್ನಾಗಿ ಇದನ್ನು ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಎಣ್ಣೆ ಎಲ್ಲ ಫುಲ್ ಮೇಲ್ಗಡೆ ಬಂದು ಅದು ಬಾಯ್ಲ್ ಆಗ್ತಿದೆ. ಸೊ ಇದಾದಮೇಲೆ ನಾವು ಅಳತೆಗೆ ತಕ್ಕಂತೆ ನೀರನ್ನ ಹಾಕೋಬೇಕು. ಯಾವ್ಯಾರು ಯಾರ್ಯಾರು ಯಾವ್ಯಾವ ಅಕ್ಕಿನ ಹಾಕ್ತೀರಾ ಸೊ ಅದ್ರ ಪ್ರಕಾರ ನೀವು ಆ ನೀರನ್ನ ಹಾಕೋಬೇಕಾಗಿರ್ತದೆ. ನಾನಿಲ್ಲಿ ನಮ್ಮನೇಲೇ ಬೆಳೆದಿರುವಂಥ ಸಣ್ಣ ಅಕ್ಕಿನ ಯೂಸ್ ಮಾಡಿದ್ದೀನಿ, ಆದರೆ ಇದಕ್ಕೆಲ್ಲ ಪಾಲಿಶ್ ಎಲ್ಲ ಕೊಟ್ಟಿರಲ್ಲ. ಸೊ ನಾನು ಆ ಅಕ್ಕಿನ ಯೂಸ್ ಮಾಡ್ತಾ ಇರೋದ್ರಿಂದ ನಮ್ಗೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗಿರುತ್ತೆ. ಸ್ವಲ್ಪ ಅಂತಂದರೆ ತುಂಬ ಪ್ರ ದೊಡ್ಡ ಪ್ರಮಾಣದಲ್ಲಿ ನೀರಲ್ಲ. ಸೊ ನಾವು ನಾರ್ಮಲ್ ಅಕ್ಕಿಗೆ ಹಾಕೋಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಹಾಕಿದ್ರೆ ಸಾಕು. ಇದಾದಮೇಲೆ ನಾವು ಏನೇ ಚಿಕನ್ನು ಮತ್ತು ಮಟನ್ನು ಮಾಡಿದ್ರೂ ಕೂಡ ನಾವು ಈ ಕುಡ್ಲನ್ನ ಅಜ್ಜೆ ಹಚ್ತೀವಿ, ಅದು ರೂಢಿ ಆಗಿಬಿಟ್ಟಿದೆ. ಸೊ ಅದು ಅಜ್ಜಿಲ್ಲ ಅಂದರೆ ಅದರೊಳಗಡೆಗೆ ನಮಗೆ ಸಮಾಧಾನನೇ ಆಗಲ್ಲ. ಸೊ ಫೈನಲಿ ಅದನ್ನು ಅಲ್ಲಲ್ಲೇ ತಿರ್ವಾಕ್ತಾ ಇರಬೇಕು, ಬಟ್ ಜಾಸ್ತಿ ತಿರ್ವಾಕ್ಬಾರ್ದು, ಪೀಸೆಲ್ಲ ಅದು ಬೆಂದಿರುತ್ತಲ್ಲ, ಹಾಗಾಗಿ ಚಿಕನ್ ಪೀಸಸ್ ಎಲ್ಲ ಫುಲ್ ಹುಡಿ ಆಗಿಬಿಡ್ತದೆ. ಸೊ ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಗೊಂಡೆ, ಟೇಸ್ಟ್ ನೋಡಿದೆ. ಸೊ ಉಪ್ಪನ್ನ ನೀವು ನೋಡಿ ಹಾಕ್ಕೊಳ್ಳಿ. ಸೊ ಫೈನಲಿ ಪಲಾವ್ ರೆಡಿ ಆಯಿತು. ನಾನು ಎಲ್ರಿಗೂ ಪಲಾವ್ನ ಹಾಕ್ಕೊಟ್ಟೆ. ಸೊ ಹಾಕ್ಕೊಟ್ಬಿಟ್ಟು ನನಗೂ ತುಂಬ ಸುಸ್ತಾಗಿತ್ತು, ತುಂಬ ಹೊಟ್ಟೆ ಬೇರೆ ಹಸಿತಾಯಿತು. ಬೇಗ ಬೇಗ ಎಲ್ರಿಗೂ ಪಲಾವ್ ಹಾಕಿ ನಾನು ತಿಂದೆ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.